Assalamu alaikum, welcome back to Nisha Taj YouTube channel. Friends, ಇವತ್ತಿನ ವಿಡಿಯೋ ಏನಂದರೆ, ನಾವು ಹೆಂಗಸರು ಮನೇಲಿ ಎಷ್ಟೇ ಕೆಲಸ ಮಾಡಲಿ, ಎಷ್ಟೇ ಕ್ಲೀನಾಗಿರಲಿ, ಆದರೆ ಒಂದಂತೂ ನಿಜ, ಮಕ್ಕಳ ಮಕ್ಕಳು ಬಂದ ಮೇಲೆ ಮಾತ್ರ ಎಷ್ಟೇ ನೀವು ಕ್ಲೀನಾಗಿ ಇಟ್ಕೊಳ್ಳಿ, ಆ ಮನೆ ಎಷ್ಟು ಕ್ಲೀನ್ ಮಾಡಿದ್ರೂ ಅಷ್ಟೇ. ನೋಡಿ ಫ್ರೆಂಡ್ಸ್, ನನ್ನ ಮಗ ಮಾಡಿರೋದು ಎಲ್ಲ ಟಾಯ್ಸ್ ಎಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಈ ಕಡೆ ಎಲ್ಲ ಬಿಸಾಕ್ಬಿಟ್ಟು ನೋಡಿ ಈ ಕಡೆ ನಾನು ಅವನ ಬಟ್ಟೆ ಎಲ್ಲ ಒಂದು ಬ್ಯಾಗ್ಗಳಲ್ಲೆಲ್ಲ ಹಾಕಿ, ಯಾಕಂದರೆ ನಂದು ಬೀರು ಸ್ವಲ್ಪ ಚಿಕ್ಕದು, ಅದಕ್ಕೆ ಅದರಲ್ಲಿ ಸ್ವಲ್ಪ ಇದ್ರಲ್ಲಿ ಇಲ್ಲಿ ಸ್ವಲ್ಪ ಕ್ಲೀನಾಗಿ ಇಟ್ಟಿದ್ರೆ ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಬಿಸಾಕಿದ್ದಾನೆ ನೋಡಿದ್ರಾ, ಎಲ್ಲ ವೇಸ್ಟು. ಇದು ಶೋಕೇಶ್ಗೆ ಏನು ಅಂತೀರಾ, ಇದು ಏನಪ್ಪ, ಇದು ರೆಟ್ಟು ಗ್ಲಾಸ್ ಮೇಲೆ ಏನಕ್ಕೆ ಹಾಕಿರೋದಂದರೆ, ಈ ತ ಇದು ಗ್ಲಾಸ್ ಇರುತ್ತಲ್ವ, ಇವನು ಆಟಾಡುವಾಗ ಏನಾದರೂ ತಲೆ ಹೋಗಿ ಬೀಳಬಾರ್ದೇನು ಬೀಳಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಇದನ್ನು ನಮ್ಮ ಹಸ್ಬೆಂಡು ಈ ಥರ ಮಾಡಿದ್ದಾರೆ. ನಿಮ್ಮ ಮನೆಗಳಲ್ಲೂ ಏನಾದರೂ ಈ ಥರ ಶೋಕೇಶ್ ಏನಾದರೂ ಇದ್ದರೆ ಇದ್ರ ಮೇಲೆ ಈ ಥರ ಯಾವುದಾದ್ರೂ ರೆಟ್ಟುಗಳನ್ನ ಹಾಕಿ ಇದು ಮಾಡಿ, ಸೇಫ್ಟಿ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಎಲ್ಲ ತೊಗೊಂಡು ಬಂದು ಈ ಕಡೆ ಹಾಕಿದ್ದಾನೆ ಫ್ರೆಂಡ್ಸ್. ಈ ಬುಟ್ಟಿ ತುಂಬ ಇದೆ ಅವನ ಆಟ ಸಾಮಾನು ಎಲ್ಲ ಕೆಳಗಡೆ ಬೀಳಿಸ್ಬಿಟ್ಟು ಈ ಥರ ಮಾಡಿದ್ದಾನೆ ನೋಡಿದ್ರಾ. ಏನಂತ ಹೇಳಬೇಕು ನನ್ನ ಮಗನಿಗೆ, ನೀವೇ ಹೇಳಿ. ನೋಡಿದ್ರಾ, ಮತ್ತೆ ಈ ಕಡೆ ಬರ್ತಿದ್ದಾನೆ. ಹಾಯ್ ಕಣಮ್ಮ, ಹೆಲೋ, ಹಾಯ್, ಹೆಂಗ ಸಮಯ ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಎಲ್ಲ ತೆಗೆದು ತೆಗೆದು ಈ ಕಡೆ ಹಾಕ್ತಿದ್ದಾನೆ ನೋಡಿ. ಓಯ್ ಗುಂಡು, what are you doing? What are you doing? ನಿಂಗ್ ನಿಂಗೆ ಅಮ್ಮ ರಿಂಗ್ಸ್ ಉಠಾ ಲೇಗಾ, just taking rings. Go go beta. Very good, you are good boy. What is this? Tucking rings.
ನೋಡಿದ್ರಾ ಫ್ರೆಂಡ್ಸ್? ನೋಡಿ, ಇದರೊಳಗಡೆ ಎಲ್ಲ ಹಾಕಿದ್ದಾನೆ, ಎಲ್ಲ ಒಡ್ದು ನೋಡಿ, ಇದೆಲ್ಲ ಒಡೆದಿರೋದು ಎಲ್ಲ. ಅವನ ಗಾಡಿಗಳು ಕಾರ್ಗಳೆಲ್ಲ ಒಡೆದಿದ್ದಾನೆ. ಒಂದು ಸರಿಯಾಗಿ ಅಟ್ಟಾಡಲ್ಲ, ಎಲ್ಲನೂ ಈ ಥರ ಬಿಸಾಕಿರ್ತಾನೆ ಅಷ್ಟೆ. ಇದನ್ನು ಮಾತ್ರ ಒಂದೊಂದು ಸ್ವಲ್ಪ ಹಾಕ್ತೇನೆ, ಇನ್ನು ಇನ್ನು ಸರಿಯಾಗಿ ಹಾಕಲ್ಲ. ಇವಾಗ ಮತ್ತೆ ನಾನು ಇದನ್ನು ಕ್ಲೀನ್ ಮಾಡಬೇಕು. ಮತ್ತೆ ಕ್ಲೀನ್ ಮಾಡಿದರೆ ಫೈವ್ ಮಿನಿಟ್ಸ್ ಚೆನ್ನಾಗಿರುತ್ತೆ, ಮತ್ತೆ ಹಿಂಗೆ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದರೆ ಹಾಗೂ ನಿಮ್ಮ ಮನೆಗಳಲ್ಲೂ ಈ ಥರ ತರಲೆ ಮಕ್ಕಳಿದ್ರೆ ಈ ಥರನೇ ಮಾಡ್ತಾರೇನೋ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಮರಿಬೇಡಿ. Thank you.